ಮಳೆ ಬಂದು ಅಷ್ಟು ಹೊಲಸು ಹೊಲಸು ಮಾಡ್ಯದ. ಎಮ್ಮಿಗೆ ನೀರು ಕುಡಿಸ್ಲತ್ತೀನಿ. ಬಕ್ಕುಳು ಕುಡಿತಾರೆ ಎಮ್ಮೆ ನೀರು. ಈಗ ಇನ್ನೊಂದು ಬಕೆಟ್ ತೊಗೊಂಬರ್ಬೇಕು ಎಮ್ಮಿಗೆ ನೀರು. ಇಲ್ಲಿ ನೋಡಿ, ಎಮ್ಮೆ ಒಟ್ಟು ರಾಡಿ ರಾಡಿ ಮಾಡ್ಯದ, ಮಾಡ್ಕೊಂಡದ. ಎಮ್ಮೆ ಹೆಂಗೆ ರಾಡಿ ಮಾಡ್ಕೊಂಡ ಒಟ್ಟು ಹೆಂಡಿ ಆಮ್ಯಾಗ ಇದು ಒಟ್ಟು ರಾಡಿ ರಾಡಿ ಮಾಡ್ಕೊಂಡದ ನೋಡ್ರಿ. ಒಂದು ಬಕೆಟ್ ನೀರು ಕುಡಿತು, ಇನ್ನೊಂದು ಬಕೆಟ್ ತೊಗೊಂಬರ್ಬೇಕು ನೀರು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಂಗೆ ಕಾಣಲ್ಲ ಇದು, ಯಾಕಂದ್ರೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಲ್ಲ, ಅದಕ್ಕೆ ನೋಡಬೇಡ್ರಿ ಯಾರು. ಪ್ಲೀಸ್ ನಿಮಗೆ ಕೇಳ್ಕೊ ಇಷ್ಟೇ. ನಮ್ಮ ವಿಡಿಯೋದಾಗ ಏನೂ ಇಲ್ಲ, ದಯವಿಟ್ಟು ನೋಡಬೇಡ್ರಿ. ಬರೀ ನಾವು ದನಗಳ್ದು ಅವು ಇವು ಬಿಡ್ತೇವೆ, ಮತ್ತು ಆಮ್ಯಾಗ ನಾವು ಕೆಲಸ ಮಾಡೋದು ಬಿಡ್ತೇವೆ, ಏನೂ ನೋಡ್ಲಿಕ್ಕೆ ಹೋಗ್ಬೇಡ್ರಿ. ಎಮ್ಮೆ ಎಷ್ಟು ನೀರು ಕುಡಿತು ನೋಡಿದು, ಇಟ್ಟೆಲ್ಲ ರಾಡಿ ಹೊಡಿಬೇಕು ಇದಕ್ಕೆ. ಎಷ್ಟು ನೀರು ಬೇಕು ಎಷ್ಟಿಲ್ಲ, ಮತ್ತೆ ಮೂರು ಬಕೆಟ್ ನೀರು ಕುಡಿತು. ಸಾಕಾಗ್ಯದ ನನಗೆ ನೀರು ಇದು ಮಾಡಿ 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 ತಂದು ತಂದು. ಇನ್ನು ಅದೊಂದು ಅದು ಎಮ್ಮೆ ಮತ್ತು ನಾ ಐದಾರು ಬಟಿಗೆ ಬಕೆಟ್ ನೀರು ಕುಡಿತದೆ ಅದು. ಇದು ಅಂದ್ರೆ ಮೂರು ಬಕೆಟ, ಅದು ಮೂರುವರೆ ಬಕೆಟ್ ಕುಡಿತದೆ. ಎಮ್ಮೆ ಎಷ್ಟು ಹೊಲಸು ಮಾಡ್ಕೊಂಡದ ನೋಡಿದು. ತೊಳೆಯೋರು ಯಾರು, ಬಿಡೋರು ಯಾರು? ಎಷ್ಟು ತೊಳೆದ್ರೆ ಭೀ ಮತ್ತೆ ಮೈಯೆಲ್ಲ ಹೊಡ್ಕೊಂಡು ಹೊಡ್ಕೋತಾರೆ ರಾಡಿ. ಏನು ಮಾಡಬೇಕು ಏನಿಲ್ಲ, ಸಾಕಾಗಿದೆ ನನಗೆ ರೀ. ಬಿಡು ಸಾಕು, ಇನ್ನೊಂದು ಬಕೆಟ್ ತೊಗೊಂಬರ್ತಾನೆ ನಿಂದ್ರ ನಿನಗೆ. ನೀರು ಎಷ್ಟು ನಿಂತ ನೋಡ್ರಿ, ಜಾಗ ಬಂದು ಮನೆಗೆ ಬರತೈತಿ ನೀರು. ಇದು ನೀರು ಎಷ್ಟು ಕುಡಿತಾವು ಎಷ್ಟು ಕುಡಿ ನೀರಿನ. ಇಲ್ಲಿಂದ ನೀರು ಬರ್ತಾವ್ರಿ. ಇಲ್ಲಿಂದ ನೀರು ಬಂದು ಈ ದನಗಳಿಗೆ ನೀರು ಏನು ಹೊಡಿತೀನಲ್ರಿ, ಇಲ್ಲಿಂದ ನೀರು ಬಂದು ಇಷ್ಟೇ ಏಟ್ರಿ ಇದೇನದಲ್ರಿ ಇದು ಪೂರ. ಅಲ್ಲಿಂದ ಅಲ್ಲಿ ಒಂದು ಗುಂಡ ಮಾಡಿದೇವೆ ರೀ. ಎಲ್ಲಿಂದ್ರೆ ಇಲ್ಲಿ ಇಲ್ಲಿ ಗುಂಡ ಮಾಡಿದೇವೆ ರೀ. ಇಲ್ಲಿಂದ ನೀರು ಆ ಕಡೆ ಹೊಲತ್ತೀವಿ ರೀ. ಇಟ್ಟ ತನಕ ಇಲ್ಲಿ ಹಾದಿ ಮಾಡ್ದೆ ನೋಡ್ರಿ ಇವಕ್ಕೆ ಹೊಲಕ್ಕೆ ಪೂರಾ ಅಲ್ಲಿ ಹೋಗ್ತೀವಿ ರೀ ನೀರು ಆ ಕಡೆ. ಆ ಕಡೆ ಪೂರಾ ಅಲ್ಲಿ ನೀರು ಹೋಗ್ತೀವಿ ರೀ. ಈ ಕಡೆ ಈ ಕಡೆ ಎರಡು ಸೈಡ್ ಹೋಗ್ತೀವಿ. ಈಗ ಸೀದಾನೆ ಮಾಡೀನಿ ರೀ ಪೂರ ಇದು. ಹ್ಞೂ ನೋಡಿರಿ ಇದು ಮೊಬೈಲ್ ಹಿಡಿಲಿಕ್ಕೆ ಬೇಕಲ್ರಿ, ಅದಕ್ಕೆ ಯಾರು ಹಿಡಿಯೋ ಹಿಡಿಯೋರಿಲ್ಲ. ಮಾಡಿದ್ಮೇಲೆ ತೋರಿಸ್ಬೇಕಂತ ನಿಮ್ಗೆ ತೋರಿಸಿ ನೋಡ್ರಿ. ನಾ ಇದಿಟ್ಟು ಮಾಡ್ಕೋಬೇಕಿದು. ಅಲ್ಲಿ ಎರಡು ಕರುಗಳವ ಮಾಡ್ಕೋಬೇಕ್ರಿ. ನಾ ಏನೇನು ಆತ ಏನೇನಿಲ್ಲ.
ನೋಡ್ರಿ ನಮ್ಮ ಹಣೆ ಬರ ಹೆಂಗದ. ಇಂಥವು ಇಂಥವು ವಿಡಿಯೋ ನೋಡಂಗಿಲ್ಲ ನೀವು. ಏನು ಮಾಡ್ತೀರಿ ಫ್ರೆಂಡ್ಸ? ಯಾವ್ರೆ ನೋಡ್ತೀರಿ, ಯಾವ್ರೆ ಬಿಡ್ತೀರಿ. ಇಂಥ ರೈತರದು ವಿಡಿಯೋಗಳು ನೋಡಂಗಿಲ್ಲ ರೀ ನೀವು ಒಟ್ಟು. ನೋಡ್ರಿ ಹೊಲ ಇದು ಎಷ್ಟು ಇದಾಗ್ಯದ, ಮಳೆ ಬಂದು ಬೆವರು ಬಿಟ್ಟಂಗೆ ಆಲತ್ತದ ರೀ. ಇಷ್ಟು ನೀರು ನಾವು ಹ್ಯಾಂಗೆ ಮಾಡಬೇಕು, ಹೊಲ್ದವ್ರು ಹ್ಯಾಂಗೆ ಮಾಡಬೇಕು, ನಾವು ಹ್ಯಾಂಗೆ ಮಾಡಬೇಕು, ಆಳು ಮನುಷ್ಯರು ಹ್ಯಾಂಗೆ ಮಾಡಬೇಕು? ಇದೇನು ನೀವು ಒಟ್ಟು ನೋಡಂಗಿಲ್ಲ ರೀ. ಒಟ್ಟು ಸಿಟಿ ಮಂದಿ ನೋಡ್ತೀರಿ ಫ್ರೆಂಡ್ಸ, ಹಿಂಗೆ ಅಂದ್ರೆ ಹೆಂಗೆ ರೀ? ನೋಡಿರಿ ಬಡ್ರು ಮಂದಿ ನೋಡಿರಿ, ಈಗ ಮತ್ತು ಶ್ರೀಮಂತ್ರ ಮಂದಿ ನೋಡಿರಿ. ವಿಡಿಯೋಗಳು ನೋಡಿದ್ರೆ ನಮಗೂ ಒಂದು ಸ್ವಲ್ಪ ಹೆಲ್ಪ್ ಕೊಟ್ಟಂಗೆ ಆಗ್ತದೆ ರೀ, ಹೆಲ್ಪ್ ಮಾಡ್ದಂಗೆ ಆಗ್ತದೆ. ಏನು ನೋಡಲ್ಲ ಅಂದ್ರೆ ನಾವು ಏನು ಮಾಡ್ಬೇಕು ಹೇಳ್ರಿ ನೋಡೋಣ. ಈ ಥರ ನೀರು ಬಂದವು ನೋಡಿರಿ, ಈ ಕಡೆದೆಲ್ಲ ನೀರು ಹೊಂಟವ ಅಲ್ಲಿ ನೋಡಿರಿ. ಪೂರಾ ಇದು ಆದಂಗೆ ಇವ್ರಿ. ಹ್ಞೂ, ಕಬನ ನೀರು ನಿಂತವ ಇಲ್ಲಿ ನೋಡಿರಿ. ಇದು ನೀರು ಎಷ್ಟು ಹೊಲ ಎದಕ್ಕೆ ಬರ್ತದೆ, ಎಷ್ಟಿಲ್ಲ, ಏನು ಸುದ್ದಿ. ನಿನ್ನ ನೀರಿದ್ದು ಇವತ್ತು ನೀರಿಲ್ಲ ಇಲ್ಲಿ, ಒಟ್ಟು ಕ ಉಂಡಾದ್ರ ನೀರು. ಜರ ಊರಾಗ ಕೆಲಸ ಇತ್ತು, ಅದಕ್ಕೆ ಹೊಂಟೀನಿ ನೋಡ್ರಿ. ಊರಾಗ ಕೆಲಸ ಇತ್ತು ಸ್ವಲ್ಪ, ಗಾಡಿ ತಗೊಂಡು ಹೊಂಟೀನಿ ರೀ. ಮನೆಗೆ ಸಂತಿ ಬೇಕಾಗಿತ್ತು, ಮನೆಗೆ ಸಂತಿ ಸಲಿಂದು ಹೊಂಟೀನಿ ನೋಡ್ರಿ. ಇವೆಲ್ಲ ಪ್ಲಾಟ್ ಬಿದ್ದಾರ ಇಲ್ಲಿ. ಪ್ಲಾಟ್ ಈಗ ಯಾರು ತಗೋರಿದ್ರ ಬಂದು ತಗೋಬೋದು. ಪ್ಲಾಟ್ ಬಿದ್ದಾವ್ರಿ ಇಲ್ಲಿ. ನೋಡ್ರಿ ಅಡ್ಗೆ ಮಾಡ್ಲತ್ತ ನೋಡ್ರಿ. ಇಲ್ಲಿ ಬಂದ ನೋಡು. ಇದೇನು ಸ್ಪೆಷಲ್ ಏನದು?
ಸ್ಪೆಷಲ್ ಇದು.
ಹಾಂ, ತತ್ತಿ ಒಣಗಿ ಮಾಡ್ಯಾಳ್ರಿ. ನೋಡ್ತಿರ್ಬೋದು ನೀವು. ಇಲ್ಲಿ ನೋಡ್ರಿ ಸುಡ್ಲತ್ತದ. ಒಬ್ಬ ಇಲ್ಲಿ ನೋಡ್ರಿ ಅಡ್ಗೆ ಮಸ್ತಾಗ್ಯದ ನೋಡ್ರಿ, ತತ್ತಿ ಒಣಗಿ. ಇಲ್ಲಿ ನೋಡ್ರಿ ಹಾಕದೆ ನಾ ವಿಡಿಯೋ ಮಾಡಲಿಲ್ಲ ಬರ್ರಿ. ಇಲ್ಲಿ ಹಾಕ್ಯಾಡ್ರಿ ಇಲ್ಲಿ. ಅದಕ್ಕೆ ಇಲ್ಲಿ ತೆಗಿಲಿತ್ತ ನೋಡ್ರಿ.